ಚಿತ್ರದುರ್ಗದ ಚಳ್ಳಕೆರೆ ತಾಲೂಕು ದೊಡ್ಡೇರಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿವಿಧ ಇಲಾಖೆ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಸ್ವಾವಲಂಬಿ ಭಾರತ ನಿರ್ಮಾಣ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ನಾವು ನಲವತ್ತು ಸಾವಿರ ಲೋನ್ ತಗೊಂಡ್ರು ಅದರದ್ದೆಲ್ಲ ಅನುಕೂಲ.
ದೂರದರ್ಶನದೊಂದಿಗೆ ಫಲಾನುಭವಿ ಗಂಗಮ್ಮ ಸಣ್ಣ ಉದ್ಯಮ ನಡೆಸುತ್ತಿದ್ದು, ಬ್ಯಾಂಕಿನಿಂದ ಸಾಲ ಪಡೆದಿದ್ದು ಉದ್ಯಮಕ್ಕೆ ಅನುಕೂಲವಾಗಿದೆ ಎಂದರು.
ಹಪ್ಪಳ, ಸೊಂಡಿಗೆ, ಚಕ್ಲಿ ವ್ಯಾಪಾರ ಪ್ಯಾಕೆಟ್ನಾಗ ಮಾಡಿ ಚೆನ್ನಾಗಿ ನಡೀತಾ ಇದೆ. ಮುಂದೆ ನಮಗಿನ್ನ ನಾವು ಈ ಥರ ಮಾಡ್ತಿರೋದಕ್ಕೆ ಇನ್ನೂ ಒಂದು ಲಕ್ಷ ರೂಪಾಯಿ ಲೋನ್ ಕೊಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ. ತಗೊಂಡ್ರು ಮುಂದೆ ಏನಾದರೂ ನಾವು ಅನುಕೂಲ ಮಾಡ್ಕೋಬೋದು, ಹುಟ್ಟೂರು ಹುಡುಗರು ಎಜುಕೇಷನ್ ಆದರೂ ಮಾಡ್ಕೋಬೋದು, ನಮ್ಮ ಜೀವನ ಚೆನ್ನಾಗಿ ಇರುತ್ತೆ. ಸಂಘದಿಂದ ಒಳ್ಳೆ ಉಪಯೋಗ ಐತೆ. ಹೆಣ್ಮಕ್ಳಿಗೆ ಯಾರು ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು, ಪ್ರತಿಯೊಬ್ರಿಗೂ ಅನುಕೂಲ ಚೆನ್ನಾಗಿದ್ದಾರೆ. ಹಿಂಗೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಭಾವಿಸ್ತೀವಿ. ಸೌಲಭ್ಯ ಐತೆ ಸರ್, ಪ್ರತಿಯೊಂದು ಸೌಲಭ್ಯ ಐತೆ. ಒಂದು ಹಪ್ಳದಿಂದ ಚಕ್ಲಿ, ಸೊಂಡಿಗೆ, ನಿಪ್ಪಟ್ಟು, ಪ್ರತಿಯೊಂದು ಒಂದು ಬ್ಯಾಗಿಂದ ಹಿಡಿದು ಡೋರ್ ಕರ್ಟನಿಂದ ಹಿಡಿದು ನಮಗೆ ಹ್ಯಾಂಡ್ ವರ್ಕ್ ಹಾಕೋದ್ರಿಂದ ಪ್ರತಿಯೊಂದು ಎಲ್ಲದಕ್ಕೂ ಅನುಕೂಲ ಇದೆ.
ಸಂಜೀವಿನಿ ಬ್ಯಾಂಕಿಂದ ದುಡ್ಡು
ಸ್ಥಳೀಯ ನಿವಾಸಿ ಲಕ್ಷ್ಮೀದೇವಿ, ಮಹಿಳೆಯರು ಸ್ವ ಉದ್ಯಮ ನಡೆಸಲು ಕೇಂದ್ರದ ಯೋಜನೆಗಳು ಅನುಕೂಲವಾಗಿವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮಾಡ್ಕೊಂಡ್ ತಾನ್ ಸಾಕಂತ ಇರ್ತೀವಿ ಸರ್. ಆರು ತಿಂಗಳು ಸಾಕ್ತೀವಿ ಸರ್. ಏನಿಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಲಾಭ ಮಾಡ್ತೀವಿ, ಲಾಭ ಬರುತ್ತೆ, ನಮಗೆ ಒಳ್ಳೇದಾಗುತ್ತೆ.
ಚಟುವಟಿಕೆಗಳು ಅಂದರೆ ಗೃಹ ಜೀವನೋಪಾಯ ಚಟುವಟಿಕೆಗಳು ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸಂಘಕ್ಕೆ ಗ್ರೂಪ್ ಆಧಾರದ ಮೇಲೆ ಒಂದೂವರೆ ಲಕ್ಷ, ಎರಡು ಲಕ್ಷ ಈ ಥರ ಲೋನ್ ಕೊಟ್ಟಿದ್ದೀವಿ.
ನೋಡಲ್ ಅಧಿಕಾರಿ ಅಂಬಿಕಾ, ಮಹಿಳಾ ಸಂಘಗಳ ಸದಸ್ಯರು ಸ್ವಾವಲಂಬಿ ಜೀವನ ನಡೆಸಲು ಅನುಕೂಲವಾಗುವ ನಿಟ್ಟಿನಲ್ಲಿ ಮಹಿಳೆಯರಿಗೆ ಕೇಂದ್ರದ ಯೋಜನೆಗಳ ಮಾಹಿತಿ ನೀಡಲಾಗುತ್ತದೆ ಎಂದರು.
ಅವರು ಅದನ್ನು ಜೀವನೋಪಾಯ ಚಟುವಟಿಕೆ ಮಾಡ್ಕೊಂಡು ಅದನ್ನು ಜೀವನ ಸಾಗಿಸ್ಕೊಂತ ಆ ಲೋನನ್ನು ತೀರಿಸ್ಕೊಂಡು ಮತ್ತೆ ಅದರಲ್ಲಿ ಮುಂದುವರೆದಿದ್ದಾರೆ. ಮತ್ತು ಕೆಲ ಈ P M F M E ಅಂತ ಒಂದು ಬಂದೈತೆ, ಅದು ಕಡಿಮೆ ಪರ್ಸೆಂಟ್ ಬಡ್ಡಿ, ಬರೀ ಐವತ್ತು ಪೈಸೆ ಬಡ್ಡಿ ಥರ ತಗೊಂಡಿದ್ದಾರೆ. ಅವರು ಹಪ್ಳ, ಸೊಂಡಿಗೆ ಮತ್ತು ಬಟ್ಟೆ ವ್ಯಾಪಾರ, ಉಪ್ಪಿನಕಾಯಿ ಆ ಥರ ಮಾಡ್ತಾಯಿದ್ದಾರೆ.
ಬಳ್ಳಾರಿ ನಗರದ ವಿವಿಧ ಬಡಾವಣೆಗಳಲ್ಲಿ ಇಂದು ನಡೆದ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸುವ ಮೂಲಕ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಲಾಯಿತು. ಇದೇ ವೇಳೆ ಕೃಷಿ ಇಲಾಖೆಯಿಂದ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಯಿತು. ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯ ಇಲಾಖೆ, ಕೃಷಿ ಇಲಾಖೆ, ಅಂಚೆ ಇಲಾಖೆ, ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ಹಲವು ಇಲಾಖೆಗಳ ನೋಡಲ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಪ್ರಧಾನಮಂತ್ರಿ ಯೋಜನೆಯಿಂದ ನಮಗೆ ಎರಡು ಲಕ್ಷ
ದೂರದರ್ಶನದೊಂದಿಗೆ ಯಲ್ಲಪ್ಪ, ಪ್ರಧಾನಮಂತ್ರಿಗಳ ಫಸಲ್ ಬಿಮಾ ಯೋಜನೆಯಡಿ ಸೌಲಭ್ಯ ಪಡೆದಿದ್ದೇನೆ ಎಂದು ಪ್ರಧಾನಿಯವರಿಗೆ ಧನ್ಯವಾದ ಸಲ್ಲಿಸಿದರು.
ನಾವು ಕೂಡ ಬಯಸ್ತಿದ್ದೀವಿ, ಎಲ್ಲರೂ ತಗೋಬೇಕಂತ, ಈ ಪಾಲಿಸಿ ಇನ್ಸೂರೆನ್ಸ್ ಎಲ್ಲ ಮಾಡಿಸ್ಬೇಕಂತ. ನಮಗೆ ಮಾಡಿದ್ದ ಪ್ರಧಾನಮಂತ್ರಿ ಯೋಜನೆಗೆ ಮತ್ತು ನಮ್ಮ ಬ್ಯಾಂಕ್ ಅಧಿಕಾರಿಗಳಿಗೆ ಎಲ್ಲರಿಗೆ ಧನ್ಯವಾದಗಳು ತಿಳಿಸ್ತಿದ್ದೀನಿ.
ಇಪ್ಪತ್ತು ತಗೊಂಡಿದ್ದೀವಿ ಸರ್ ಅಮೌಂಟು. ಅದನ್ನು ಈಗ ಮುಗಿದಿದೆ ಸರ್.
ಫಲಾನುಭವಿ ವಾಣಿ, ತರಕಾರಿ ವ್ಯಾಪಾರ ನಡೆಸಲು ಕೇಂದ್ರ ಸರ್ಕಾರದ ಸಾಲ ಸೌಲಭ್ಯ ನೆರವಾಗಿದೆ ಎಂದರು.
ಒಂದು ಎರಡು ಎರಡು ವರ್ಷ ಸರ್. ಅದನ್ನು ಇಪ್ಪತ್ತು ಸಾವಿರ ಮುಗಿದ ಮೇಲೆ ನನಗೀಗ ಇನ್ನೂ ಚೆನ್ನಾಗಿ ಬೀದಿ ವ್ಯಾಪಾರದಲ್ಲಿ ನನಗೆ ಚೆನ್ನಾಗಿ ಆಗಿದ್ದಕ್ಕೋಸ್ಕರ ಮತ್ತೆ ಐವತ್ತು ಸಾವಿರ ರೂಪಾಯಿ ತಗೊಂಡಿದ್ದೀನಿ ಸರ್. ಈಗ ಟೂ ಮಂತ್ಸ್ ಆಯ್ತು ಸರ್ ನಾನು ಇದು ತೊಗೊಂಡು. ಬೀದಿ ವ್ಯಾಪಾರದಿಂದ ನಮಗೆ ಚೆನ್ನಾಗಿ ಇದಾಗಿದೆ ಸರ್. ಈ ಮೋದಿ ಸರ್ಕಾರದಿಂದ ನಮಗೆ ಒಳ್ಳೆಯದಾಗಿದೆ ಸರ್.
ಮತ್ತೊಬ್ಬ ಫಲಾನುಭವಿ ರಜಿಯಾ ಬೇಗಂ, ಪ್ರಧಾನಿ ಅವರು ಕೆಳವರ್ಗದ ಜನರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿದ್ದಾರೆ, ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅದೇ ವ್ಯಾಪಾರ ದೊಡ್ಡದು ಮಾಡಕಂತ ಆಗ್ತತೆ.
ದಯವಿಟ್ಟು ನಾನು ಹೇಳೋದಿಷ್ಟೇ,
ಪಾಲಿಕೆ ಸದಸ್ಯ ಗೋವಿಂದ ರಾಜುಲು ಮನೆ ಮನೆಗೆ ತೆರಳಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಿಳಿಸಿಕೊಡಲಾಗುತ್ತಿದೆ ಎಂದು ಹೇಳಿದರು.
ಮನೆಗೆ ನಾನು ಮನೆ ಮನೆಗೆ ಹೋಗಿ ಮನೆ ಮನೆ ತಲುಪಿ ಎಲ್ಲ ಮನೆಗೆ ನಾನು ಮ್ಯಾನೇಜರು, ಎ ಜಿ ಎಮ್ಮು, ಅಧಿಕಾರಿಗಳು ಎಲ್ಲರೂ ತಲುಪಿ ಮನೆ ಮನೆಗೆ ಒಂದು ಮನೆಗೆ ಹೋಗಿ ಐದು ನಿಮಿಷ ಕುಂತ್ಕೊಂಡು ಅವರಿಗೆ ತಿಳುವಳಿಕೆ ಹೇಳಿ, ಈ ಥರ ಕಟ್ರಿ, ಈ ಥರ ಮಾಡ್ರಿ, ಯಾರನ್ನು ಬಡವರು ಇದ್ರೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ನಾನೇ ಖುದ್ದಾಗಿ ನಾನೇ ಕಟ್ಟಿ ಅವರು ಮುಂದೆ ಹೋಗಿಸ್ತೀನಿ ಅಂತ ಹೇಳ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ.
ಕಲಬುರಗಿಯ ಮಳ್ಳಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಆರೋಗ್ಯ ಹಾಗೂ ಅಂಚೆ ಇಲಾಖೆ ಸಿಬ್ಬಂದಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಎಲ್ಪಿಜಿ ಸಂಪರ್ಕ, ಗ್ಯಾಸ್ ಸ್ಟವ್ ವಿತರಿಸಲಾಯಿತು. ನಂತರ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಕುರಿತು ಮಾಹಿತಿ ನೀಡಲಾಯಿತು. ದೂರದರ್ಶನದೊಂದಿಗೆ ಮಲ್ಲಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಸಾಕಷ್ಟು ಅನುಕೂಲವಾಗಿದೆ ಎಂದರು. ರಾಜಶೇಖರ ಗಂಟಿ, ಕೇಂದ್ರ ಸರ್ಕಾರ ಜನರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು ಪ್ರತಿಯೊಬ್ಬರೂ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಫಸಲ್ ಬಿಮಾ ಯೋಜನೆ ಇದು ಏನಿರ್ತದೆ, ಲಾಸ್ ಆದಾಗ ಬಂದಿರೋದನ್ನು ಅದನ್ನು ನಮ್ಗೆ ಅನುಕೂಲ ಆಗಿರ್ತದೆ.